ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾವು ಇವತ್ತು ಬಂದಿರತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ, ಕೋನ್ ಬನೇಗಾ ಕರೋಡ್ಪತಿ ಅಂತ ಕೇಳಿದ್ದೀರಾ. ಸೊ ಅದೇ ಥರ ಅಮಿತಾಬ್ ಬಚ್ಚನ್ ಅವ್ರದ್ದೊಂದು ಫೋಟೋ ಹಾಕ್ಬಿಟ್ಟು, ಮತ್ತೆ ಏರ್ಟೆಲ್, ಜಿಯೋ ಮತ್ತು ಏನೇನು ನೆಟ್ವರ್ಕ್ಗಳಿದಾವೆ ಎಲ್ಲ ನೆಟ್ವರ್ಕ್ಗಳ ಹೆಸರನ್ನು ಹಾಕ್ಬಿಟ್ಟು ನಿಮಗೊಂದು ಗಿಫ್ಟ್ ವೋಚರ್ ಮನೆ ಬಾಗ್ಲಿಗೆ ಬರುತ್ತೆ. ಕೊರಿಯರಲ್ಲಿ ಬರ್ಬೋದು, ಪೋಸ್ಟಲ್ಲಿ ಬರ್ಬೋದು, ಅಥವಾ ನಿಮ್ಮ ವಾಟ್ಸಪ್ ನಂಬರಿಗೆ ಬರ್ಬೋದು. ಅದರಲ್ಲಿ ಒಂದು ಕೆಳಗಡೆ ಸ್ಕ್ರಾಚ್ ಮಾಡ್ಲಿಕ್ಕೆ ಒಂದು ಆಪ್ಷನ್ ಕೊಟ್ಟಿರ್ತಾನೆ. ಸ್ಕ್ರಾಚ್ ಮಾಡಿದ ತಕ್ಷಣ ನಿಮಗೊಂದು ನಂಬರ್ ಇರುತ್ತೆ. ಕೆಳಗಡೆ ಒಂದಿಷ್ಟು ಫುಲ್ ನೋಡಿದ್ರೆ ನಿಜವಾಗ್ಲೂ ನಿಮಗೆ ಮನೆ ಬಾಗ್ಲಿಗೆ ಗಿಫ್ಟ್ ಬಂದು ನಿಂತಿದೆ ಅನ್ನೋ ಲೆವೆಲ್ಲಿಗೆ ಒಂದೆರಡು ಮೂರು ಫಾರ್ಮೆಟಲ್ಲಿ ಅದಕ್ಕೆ ಈ ಥರ ಎಲ್ಲ ನೀವು ಮಾಡಬೇಕು, ನೆಕ್ಸ್ಟ್ ನಿಮಗೆ ಅಮೌಂಟ್ ಬರುತ್ತೆ, ಇಷ್ಟು ಬಂದಿದೆ ಅಂತ ಹೇಳ್ಬಿಟ್ಟು ಬರುತ್ತೆ. ಕನಿಷ್ಠ ಅಂದ್ರೂ 25 ಲಕ್ಷ, 30 ಲಕ್ಷ ಸಣ್ಣ ಪುಟ್ಟ ವ್ಯವಹಾರ ಅಲ್ಲ. ಆ ಲೆವೆಲಿಗೆ ಅಷ್ಟು ಅಮೌಂಟಿನ ಗಿಫ್ಟ್ ವೋಚರ್ ಇದೆ ಅಂತೇಳಿ ಬಂದ್ಬಿಡುತ್ತೆ. ನೋಡಿದ ತಕ್ಷಣ ಒಂದ್ಸಲ ಎದೆ ಜಲ್ ಅನ್ನತ್ತೆ, 25 ಲಕ್ಷ ಬಂದ್ಬಿಡ್ತಲ್ಲ ಗುರು, ತಗೊಂಡ್ಬಿಡೋಣ, ಹಂಗೆ ಏನ್ ಮಾಡ್ಬಿಡೋಣ, ನೆಕ್ಸ್ಟ್ ಅದ್ರಲ್ಲಿ ಕೊಟ್ಟಿರೋ ನಂಬರಿಗೆ ಹಿಂದೆ ಮುಂದೆ ನೋಡದೆ ಫೋನ್ ಮಾಡ್ಬಿಡೋಣ. ಅದರಲ್ಲೂ ಕೂಡ ಕೊಟ್ಟಿರ್ತಾರೆ ವಾಟ್ಸಪ್ಪಲ್ಲಿ ಕಾಲ್ ಮಾಡಬೇಕು ಅಂತ. ನಿಮ್ಮ ವಾಟ್ಸಪ್ಪನ್ನ ತೆಗೆದು ಓಪನ್ ಮಾಡ್ತೀರಾ, ಆ ನಂಬರಿಗೆ ಕಾಲ್ ಮಾಡ್ತೀರಾ, ಅವನಿಗೆ ಆ ಫೋಟೋನ ಕಳಿಸ್ತೀರಾ ಬಂದಿರೋ ಗಿಫ್ಟಿಂದು, ಅಥವಾ ಅವ್ನ ಫೋಟೋ ಕಳಿಸಿದ್ರೆ ಆ ಸ್ಕ್ರಾಚ್ ಕಾರ್ಡಲ್ಲಿ ಬಂದಿರೋ ಪಿನ್ ಕೋಡ್ನ ಏನು ಕೋಡ್ ಕೊಟ್ಟಿರ್ತಾನೆ, QR ಕೋಡು, ಅಥವಾ ಅದನ್ನ ನೀವು ಕಳಿಸ್ತೀರಾ. ನೋಡಿದವ್ರೆ ತಕ್ಷಣ ನಿಮಗೆ ಹೇಳ್ತಾರೆ ಫೋನ್ ಮಾಡಿಬಿಟ್ಟು, ಇಲ್ಲ ಸರ್, ನಿಮಗೆ ಕೋನ್ ಬನೇಗಾ ಕರೋಡ್ಪತಿಯಲ್ಲಿ ಒಂದಿಷ್ಟು ಎಲ್ಲ ಇಡೀ ನಮ್ಮ ಇಂಡಿಯಾದೊಳಗಡೆ ಇರೋ ಎಲ್ಲಾ ಸಿಮ್ಗಳಲ್ಲೂ ಚಾಯ್ಸ್ ಮಾಡಿದಾಗ ನಿಮ್ಮ ನಂಬರ್ ಲಕ್ಕಿ ಡಿಪಲ್ಲಿ ನಿಮ್ಮ ನಂಬರ್ ಸಿಕ್ಬಿಟ್ಟಿದೆ, ನಿಮಗೆ 25 ಲಕ್ಷ ಬಂದ್ಬಿಟ್ಟಿದೆ, ನಿಮ್ಮ ಅಕೌಂಟ್ ನಂಬರ್ ಕೊಟ್ಬಿಡಿ, ಆಧಾರ್ ಕಾರ್ಡ್ ಕೊಡಿ, ನಿಮ್ಮ ಪ್ಯಾನ್ ಕಾರ್ಡ್ ಡೀಟೇಲ್ಸ್ ಕೊಡಿ, ನಿಮ್ಮ ಎಲ್ಲ ಡೀಟೇಲ್ಸ್ನು ತಗೊಂಡ್ಬಿಡ್ತಾರೆ. ಎಲ್ಲ ಡೀಟೇಲ್ಸ್ ತಗೊಂಡಿದ್ದ ನೆಕ್ಸ್ಟ್ ಸ್ಟೆಪ್ ಏನೇ, ನಿಮಗೆ ಒಂದು ರಿಟರ್ನ್ ಕಾಲ್ ಬರುತ್ತೆ, ಅಮೌಂಟ್ ಬರುತ್ತೆ, ಇನ್ನು ಅರ್ಧ ಗಂಟೆ ಒಳಗಡೆ ಬರುತ್ತೆ, ನಿಮ್ಮ ಅಕೌಂಟ್ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟ್ ಆಗಿದೆಯಾ, ಒಂದು OTP ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಒಂದು OTP ಬರುತ್ತೆ. ನೀವು OTP ನೋಡಿದ್ರೆ OTP ಕೊಡ್ತೀರಾ. ನೆಕ್ಸ್ಟ್ ನಿಮಗೆ ಒಂದು ಮೆಸೇಜ್ ಬರುತ್ತೆ, ಏನು 25 ಲಕ್ಷ ಬರಬೇಕಾದ್ರೆ ಒಂದು ಅಮೌಂಟ್ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಆ ಟ್ಯಾಕ್ಸ್ ಪೇ ಮಾಡಿ 10 ನಿಮಿಷಕ್ಕೆ ನಿಮ್ಮ ಅಕೌಂಟಿಗೆ ಅಷ್ಟು ಅಮೌಂಟ್ ಟ್ರಾನ್ಸ್ಫರ್ ಆಗುತ್ತೆ. ನೀವು ಅವಾಗ ಹೇಳ್ತೀರಾ, ಇಲ್ಲ ಅಮೌಂಟ್ ಹಾಕಕ್ಕೆ ಟೈಮ್ ಬೇಕು, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹಾಕ್ತೀನಿ ಅಂತ. ಸರಿ, ಅವಾಗ ಹೇಳ್ತಾರೆ, ಇಲ್ಲ ಅರ್ಜೆಂಟ್ ಇದೆ, ಇಮಿಡಿಯೇಟು ನಾನು ಹೋಲ್ಡಿಂಗಲ್ಲಿ ಇಟ್ಟಿರ್ತೀನಿ, ನಿಮ್ಗೆ ಇನ್ನು ಅರ್ಧ ಗಂಟೆ ಟೈಮ್ ಇದೆ ಹಾಕಿ, ಕಂಪ್ಯೂಟರ್ ಆನಲ್ಲಿ ಇದೆ, ಸೊ ನನಗಿನ್ನು ಆಪ್ಷನ್ ಇಲ್ಲ, 5 ನಿಮಿಷ ಇದೆ ಟೈಮ್ ಅಂತ. ಅಪ್ಪಿ ತಪ್ಪಿ ನೀವೇನಾದರೂ ಒಂದು 5,000 ಅವ್ನು ಹಾಕಕ್ಕೆ ಕೇಳ್ತಾನೆ. ಆ್ಯಕ್ಚುಲಿ 25 ಲಕ್ಷಕ್ಕೆ 5,000 ರೂಪಾಯಿ ಟ್ಯಾಕ್ಸ್ ಆಗಿರಲ್ಲ. ಅವರು ಹಾಕಕ್ಕೆ ಕೇಳ್ತವಾಗ 5,000 ಅಲ್ಲ ಹೋದ್ರೆ ಹೋಯ್ತು, ಬಂದ್ರೆ 25 ಲಕ್ಷ ಅಲ್ಲ ಅಂತ ತಿಳ್ಕೊಂಡು ನೀವು ಹಾಕ್ಬೋದು. ಹಾಕಿದ್ರೆ ಮೂರ್ನಾಮ ಪಕ್ಕ. ಅದೇ ರೀತಿ ಮತ್ತೆ ನೀವು ಅಲ್ಲಿಗೆ ಮುಗೀತು ಅಂತ ತಿಳ್ಕೊಬಿಡಿ, ದುಡ್ಡು ಹೋಯ್ತಿರ್ಬೋದು, ಅಲ್ಲಿಗೆ ಮುಗೀತಲ್ಲ, ಇದ್ರಲ್ಲೇನಿದೆ, ಹಾ ಆಯ್ತು ನಾನು ಕಾಲೇ ಮಾಡಲ್ಲ, ಏನೂ ಮಾಡಲ್ಲ ಅಂತ. ನೀವು ಆಧಾರ್ ಕಾರ್ಡು ಮತ್ತೆ ಪ್ಯಾನ್ ಕಾರ್ಡ್ ಡೀಟೇಲ್ಸ್ಗಳನ್ನ ಕೊಟ್ಟಿರ್ತೀರಾ, ಫಸ್ಟಿಗೆ ಒಂದು OTP ತಗೊಂಡಿರ್ತಾರಲ್ಲ, ಅರ್ಧ ಗಂಟೆ ಒಳಗಡೆ ನಿಮ್ಮ ಅಕೌಂಟಲ್ಲಿರೋ ಅಮೌಂಟ್ ಕೂಡ ಮಂಗ ಮಾಯ ಆಗುತ್ತೆ. ಆದ್ರಿಂದ ವೀಕ್ಷಕರೇ ಹೇಳೋದೇನಂದ್ರೆ, ಯಾವುದೇ ರೀತಿ ನಿಮ್ಗೆ ಆನ್ಲೈನಲ್ಲಿ ನೀವು ಲಕ್ಕಿ ಡಿಪ್ ಅಂತ ಯಾವುದು ಇಟ್ಟಿರಲ್ಲ. ಆ ಥರದಲ್ಲಿ ಯಾವ್ದಾದ್ರು ಬಂದಿದೆ, ನೀವು ಈ ಥರ OTP ಕೊಡಿ ಅಥವಾ ನೀವು ಅಮೌಂಟ್ ಹಾಕಿ ಅಂತ ಹೇಳಿದ್ರೆ ದಯವಿಟ್ಟು ಹಾಕಕ್ ಹೋಗ್ಬೇಡಿ. ಹಾಕಿದ್ರೆ 100% ಮೂರ್ನಾಮ. ಆ ರೀತಿ ಕಳೆಯೋ ಬದಲು ಅನಾಥಾಶ್ರಮಕ್ಕೋ ಎಲ್ಲರೂ ಒಂದ್ ಕಡೆ ಆದಷ್ಟು ದಾನ ಧರ್ಮ ಮಾಡಿ ಹೇಳ್ತಾ ಧನ್ಯವಾದಗಳು ವೀಕ್ಷಕರೇ.